ಎಲ್ಲರಿಗೂ ನಮಸ್ಕಾರ. ಕೆಸ್ತೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರ ರಾಜೀನಾಮೆ ವಿಚಾರ ವಿವಾದ ನಡೀತಾನೆ ಐತೆ. ಏನು ರಮೇಶ್ ಅವರು ಮಾಜಿ ಅಧ್ಯಕ್ಷರು ರಾಜೀನಾಮೆ ಕೊಡಬೇಕು, ಅದು ಹಾಲಿ ಅಧ್ಯಕ್ಷ ಮಂಜುನಾಥ್ ಅವರನ್ನು ಅಂತ ಒತ್ತಾಯಿಸಿದ್ದು ನಿಜ. ಆದರೆ ನನ್ನ ಅಧ್ಯಕ್ಷತೆಯಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಎಲ್ಲ ಕಾರ್ಯಕ್ರಮಗಳು ಸುಸೂತ್ರವಾಗಿ ನಡೀತಾವೆ ಅಂತೇಳಿ ಮೆಣಸಿ ಗ್ರಾಮ ಪಂಚಾಯತಿ ಸದಸ್ಯರು ಅಶ್ವಥ್ ನಾರಾಯಣ ಅವರು ಹಾಲಿ ಅಧ್ಯಕ್ಷರ ಪರವಾಗಿ ಬ್ಯಾಟಿಂಗ್ ಮಾಡಿದರು. ಇದಕ್ಕೆ ಸಂಬಂಧಪಟ್ಟಂತೆ ಮಾಜಿ ಅಧ್ಯಕ್ಷ ರಮೇಶ್ ಮೇಲೆ ಕೆಲವು ಆರೋಪಗಳು ಮಾಡಿದರು ಈ ಅಶ್ವಥ್ ನಾರಾಯಣ ಸದಸ್ಯರು. ಈ ಅಶ್ವಥ್ ನಾರಾಯಣ ಸದಸ್ಯರು ಮಾಡಿದ ಆರೋಪಗಳಿಗೆ ಸಂಬಂಧಪಟ್ಟಂತೆ ರಮೇಶ್ ಅವರು ಮತ್ತೆ ನಮ್ಮ ಸುವರ್ಣ ಪಂಚಾಯತಿಯೊಂದಿಗೆ ಮಾತನಾಡಿದ್ದಾರೆ. ಅಶ್ವಥ್ ನಾರಾಯಣ ಮಾಡಿರ್ತಕ್ಕಂಥ ಆರೋಪಗಳೆಲ್ಲ ಸುಳ್ಳು, ಯಾವುದೇ ನಿಜ ಇಲ್ಲ ಇದರಲ್ಲಿ ಅಂತೇಳಿ ಆರೋಪಗಳನ್ನು ತಳ್ಳು ಹಾಕಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ವಿಡಿಯೋ ಇದು. ಈ ವಿವಾದ ಯಾವುದು ಕೆಸ್ತೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರ ರಾಜೀನಾಮೆ ಮತ್ತು ಸದಸ್ಯರ ಮಾಜಿ ಅಧ್ಯಕ್ಷರ ಆರೋಪ ಪ್ರತ್ಯಾರೋಪಗಳಿಗೆ ಸಂಬಂಧಪಟ್ಟಂತ ಈ ವಿಡಿಯೋ ಇದು.
ಅವರು ಮೂರನೇ ಕ್ಲಾಸ್ ಅಶ್ವಥ್ ನಾರಾಯಣ ಅಂತ ಅಂದರೆ ಅದನ್ನು ಇಂಗ್ಲೀಷಲ್ಲಿ ಕನ್ವರ್ಟ್ ಮಾಡ್ಕೊಂಡ್ರು. ಫಸ್ಟ್ ಆಫ್ ಆಲ್ ಅವ್ರು ಮಾತಾಡೋ ಅಷ್ಟಕ್ಕೆ ಇಲ್ಲ, ನಾನು ಅವ್ರ ವಿರುದ್ಧವಾಗಿ ಮಾತಾಡೇ ಇಲ್ಲ. ನನ್ನ ಒಂದು ತಿಂಗಳು 15 ದಿವಸ ನಾನು ಎಲ್ಲೂ ಬಿಟ್ಟಿಲ್ಲ ಅಂದ. ಕರೆಕ್ಟ್ ಬಿಟ್ಟಿಲ್ಲ. ಸಮೃದ್ಧಿ ಹೋಟ್ಲಲ್ಲ, ಸಮೃದ್ಧಿ ಹಿಂಭಾಗ JK palace ಅಂದರೆ ಬಾರ್ ಅಂಡ್ ರೆಸ್ಟೋರೆಂಟಲ್ಲಿ ಮಧ್ಯಾಹ್ನ 3 ಕೂತ್ರೆ ರಾತ್ರಿ 11 ತನಕ ಅವನು ಅವನ ಪಟಾಲಂ ಕೂತಿದ್ದು ಸತ್ಯ. ಇದೇ ಅಶ್ವಥ್ ನಾರಾಯಣು, ಇದೇ ಮಂಜುನಾಥ್ ಈಗ ಅಲ್ಲಿ ಅಧ್ಯಕ್ಷ ಅವನಲ್ಲ, ಅವ್ರು ಹೋಗಿ ಲಕ್ಷ್ಮೀನಾರಾಯಣ ಅವ್ರನ್ನ ಕೇಳಿದ್ರು, ನಮಗೆ ದುಡ್ಡು ಕೊಡಿಸಿ, ಆ ಕಡೆ ಇದ್ದೀರ ಅವ್ರು 3-3 ಲಕ್ಷ ಕೊಡ್ತೀವಿ ಅಂದಿದ್ರು ಯಾರೋ ಒಬ್ರು. ಯಾಕೆ ನಿನ್ನೆ ಮತ್ತೆ 15 ಜನ ನನ್ ಬಿಟ್ಟು ಇನ್ನು 16 ಜನ ಕರ್ಕೊಂಡು ಕುತ್ಕೊಂಡು ಮಾತಾಡ್ಬೋದಿತ್ತಲ್ಲ. ಯಾರು ಅವರು 3 ಜನ ಬಿಟ್ರೆ 4ನೇವ್ರು ಹೋಗಲ್ಲ. ಯಾರನ್ನಾದ್ರೂ ಕೇಳ್ಬೋದು ನೀವು, ಅವ್ನ ಮಾತು ಎತ್ತಿದ್ರೆ ಕೆಟ್ಟ ಕೆಟ್ಟ ಭಾಷೆನೆ, ಅವ್ನು ಮಾತಾಡೋ ಮಾತು ಹೇಳ್ಬಿಟ್ರೆ ನನಗೆ ನಾಚಿಕೆ ಆಗ್ತದೆ ಹೇಳಕ್ಕೆ. ಮೊನ್ನೆ ನೆನ್ನೆ ಪ್ರೆಸ್ ಮೀಟ್ ಮಾಡಿದ್ರಲ್ಲ, ಅವರು ಆಫೀಸಲ್ಲಿ ಆತನ್ ಏನೇನಂದವ್ರೆ ಅಂತ ಯಾರನ್ನಾದ್ರೂ ಕೇಳ್ರಿ. BJPಗೆ ಹೋದ್ವಿ. BJP ಹೋದ ನಂತರ ನಾವು ಕಾಯವಾಚ ನಿಷ್ಠೆಯಿಂದ ನಾವು ಪಕ್ಷಕ್ಕೋಸ್ಕರ ದುಡಿತಾ ಇದ್ದೀವಿ, ದುಡ್ದಿದ್ದೀವಿ. 32 ಲಕ್ಷ ರೂಪಾಯಿಗೆ 15 ಲಕ್ಷ ರೂಪಾಯಿ ಟ್ಯಾಕ್ಸ್ ಕಟ್ಸ್ಕೊಂಡು ಇನ್ನು 17 ಲಕ್ಷ ಏನಾಯ್ತು? ಉತ್ತರ ಕೊಡ್ಬೇಕು ಅದಕ್ಕೆ.
ರಮೇಶ್ ಅವರೇ, ನಿಮ್ಮ ಮೇಲೆ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸಂಬಂಧಪಟ್ಟಂತೆ ಹಲವಾರು ಆರೋಪಗಳು, ಅಂದರೆ ಅಧ್ಯಕ್ಷರಾಗುವಾಗ ಹೆಂಗೆ, ನಿಮ್ಮ ಆಡಳಿತ ಹೆಂಗೆ ಅನ್ನೋದ್ರ ಬಗ್ಗೆ ಮೆಣಸಿ ಸದಸ್ಯರು ಆರೋಪ ಮಾಡಿದ್ದಾರೆ. ಈ ಆರೋಪಕ್ಕೆ ನಿಮ್ಮ ಉತ್ತರ ಏನು?
ಯಾರು ಮೆಣಸಿ ಸದಸ್ಯ ಅಂದರೆ
ಅಶ್ವಥ್ ನಾರಾಯಣ ಅವರು.
ಅಶ್ವಥ್ ನಾರಾಯಣ ಅವರು ಮೂರನೇ ಕ್ಲಾಸ್ ಅಶ್ವಥ್ ನಾರಾಯಣ ಅಂತ ಅಂದರೆ ಅದನ್ನು ಇಂಗ್ಲೀಷಲ್ಲಿ ಕನ್ವರ್ಟ್ ಮಾಡ್ಕೊಂಡ್ರು.
ಅರ್ಥ ಆಯ್ತಾ? ಫಸ್ಟ್ ಆಫ್ ಆಲ್ ಅವ್ರು ಮಾತಾಡೋ ಅಷ್ಟಕ್ಕೆ ಇಲ್ಲ, ನಾನು ಅವ್ರ ವಿರುದ್ಧವಾಗಿ ಮಾತಾಡೇ ಇಲ್ಲ. ಅವರು ಪ್ರೆಸ್ ಮೀಟ್ ಮಾಡೋ ಅಂಥ ಪ್ರಮೇಯ ಏನೈತೆ ನನ್ನ ವಿರುದ್ಧವಾಗಿ? ನಾನು ಮಾತಾಡಿರೋದು ಒಬ್ಬ ಹಾಲಿ ಅಧ್ಯಕ್ಷನ ಬಗ್ಗೆ, ಅವನ ಆಡಳಿತದ ಬಗ್ಗೆ, ಅವನು ಶಾಸಕರ ಮನೆಯಲ್ಲಿ ಮಾತಾಡಿರೋದ್ರ ಬಗ್ಗೆ ಅಷ್ಟೇ ನಾನು ಮಾತಾಡಿರೋದು. ಹಳೇದೆಲ್ಲ ವಿಚಾರ ಬೇಕಿಲ್ಲ. ಈಗ ಹೊಸ್ದಾಗಿ ಫ್ರೆಶ್ ಆಗಿ ನಮ್ಮ ಶಾಸಕರ ಮನೆಯಲ್ಲಿ ಏನು ನಡೆದಿದೆಯೋ ಅಷ್ಟು ಮಾತ್ರ ನಾನು ಮಾತಾಡಿರೋದು. ಅದನ್ನು ಬಿಟ್ಟು ಇವನು ನಮ್ಮ ಹಿಂದೆ ಕೈ ಹಿಡ್ದ, ಕಾಲು ಹಿಡ್ದ. ನೋಡಿ, ಅವನು ಹೇಳ್ದ ಏನಂತ, ನನಗೆ ನನ್ನ ಒಂದು ತಿಂಗಳು 15 ದಿವಸ ನಾನು ಎಲ್ಲೂ ಬಿಟ್ಟಿಲ್ಲ ಅಂದ. ಕರೆಕ್ಟ್, ಬಿಟ್ಟಿಲ್ಲ. ಸಮೃದ್ಧಿ ಹೋಟ್ಲಲ್ಲ, ಸಮೃದ್ಧಿ ಹಿಂಭಾಗ JK palace ಅಂದರೆ ಬಾರ್ ಅಂಡ್ ರೆಸ್ಟೋರೆಂಟಲ್ಲಿ ಮಧ್ಯಾಹ್ನ 3 ಕೂತ್ರೆ ರಾತ್ರಿ 11 ತನಕ ಅವನು ಅವನ ಪಟಾಲಂ ಕೂತಿದ್ದು ಸತ್ಯ. ಹೋಗಿ ಬಿಲ್ ಕೊಟ್ಟು ಬರ್ತಾ ಇದ್ದಿದ್ದು ನಾನು ಸತ್ಯ. ಅದರಲ್ಲಿ ಅವನು ಸತ್ಯ ಹೇಳೋಣ, ಅದು ಒಪ್ಕೊಂಬಕದ್ದೆ. ಹಾಂ, ಅದಾದ ನಂತರ ಯಾವುದೇ ಕಾರಣಕ್ಕೂ ನಾವು ಅವನೇನು ಹೇಳ್ದ, ಆಡಳಿತ ವರ್ಷ ನಡೀತು ಅವರಿದ್ದಾಗ ಅಂತ ಹೇಳಿದ್ರು. ನೀವು ನಮ್ಮ ಗ್ರಾಮ ಪಂಚಾಯತಿ PDOಗಳು ಒಂದು 3 ಜನ ಚೇಂಜ್ ಆದರು, ಅವ್ರ ಹತ್ರ ವಿಚಾರಿಸ್ಬೋದು. ತದನಂತರ ಅಲ್ಲಿ ಏನು ನೌಕರರು ಇದ್ದಾರೆ, ಪಂಚಾಯತಿ ನೌಕರರು, ಅವ್ರನ್ನೆಲ್ಲ ವಿಚಾರಿಸ್ಬೋದು ನನ್ನ ಆಡಳಿತ ಹೆಂಗಿತ್ತು ಅಂತ. ಅಲ್ಲಿಂದ ಆಚೆ ಬಂದು ತಾಲೂಕ್ ಪಂಚಾಯತಿಗೆ ಹೋಗಿ ಈ ಹಿಂದೆ ಇದ್ದಂಥ EOಗಳು ಸಮೇತ ಅಲ್ಲಿ ತಾಲೂಕ್ ಪಂಚಾಯತಿ ವರ್ಕರ್ಗಳು ಸಮೇತ ನನ್ನ ಬಗ್ಗೆ ಕೆಸ್ತೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹೆಂಗೆ ಆಡಳಿತ ಮಾಡೋದು ಅಂತ ನೀವು ತಿಳ್ಕೊಬೋದು. ಯಾಕೆಂದರೆ ನಮ್ಮ ಯುವ ಸಾಹೇಬರೇ ಹೇಳಿದ್ರು, ನಿಮ್ಮ ಥರ ಅಧ್ಯಕ್ಷರಿದ್ರೆ ಎಲ್ಲ 29 ಪಂಚಾಯತಿನೂ ನಂಬರ್ ಟಾಪ್ 1 ಬರ್ತದೆ ನಮ್ಮ ತಾಲೂಕು ಅಂತ ಅವ್ರ ಮಾತಲ್ಲೇ ಹೇಳಿದ್ದಾರೆ. ನನ್ನ ಬಗ್ಗೆ, ನನ್ನ ಹತ್ರ ಅಲ್ಲ, ಬೇರೆಯವ್ರ ಹತ್ರ ಹೇಳಿದ್ದಾರೆ. ಕೆಸ್ತೂರು ಪಂಚಾಯತಿ ಅಧ್ಯಕ್ಷ ನೋಡಿ ತಿಳ್ಕೊಳ್ರಿ ಅಂತ. ಇವನು ನನಗೆ ಸರ್ಟಿಫಿಕೇಟ್ ಕೊಡಬೇಕಾಗಿಲ್ಲ. ಯಾರು ಈ ಎರಡನೇ ಇದು ಮೂರನೇ ಕ್ಲಾಸ್ ಅಶ್ವಥ್, ಅರ್ಥ ಆಯ್ತಾ? ಅದಾದ ನಂತರ ಇನ್ನೂ ಏನೇನೇನೋ ಆಪಾದನೆ ಮಾಡ್ದ ನನ್ನ ಮೇಲೆ, ಅವೆಲ್ಲ ಬಿಡಿ, ಅವನ ಮಾತುಗಳಿಗೆ ಬೆಲೆ ಕೊಡಂಗೇ ಇಲ್ಲ. ಅವನ ಯೋಗ್ಯತೆ ಏನು ಅಂತ ಅವನಿಗೆ ಇಡೀ ಜನ ಹೇಳ್ತಾರೆ. ನಾನು ಅಹಂಕಾರಿ ಅಂತ ಹೇಳಿದನಲ್ಲ, ಅಹಂಕಾರ ಅವನು ಹೇಳೋದಲ್ಲ, ಸಾರ್ವಜನಿಕರು ನನ್ನ ಬಗ್ಗೆ ಒಂದು 10 ಜನ 20 ಜನ ಬಂದು ನಿಮ್ಮ ಹತ್ರ ಏನಾದರೂ ದೂರ ಹೇಳಿದ್ರೆ, ನನ್ನ ಬಗ್ಗೆ ಕೆಟ್ಟದಾಗಿ ಹೇಳಿದ್ರೆ ಅದು ನೀವು ಅರ್ಥ ಮಾಡ್ಕೋಬೇಕು. ಅವನಿಗೇನು ಗೊತ್ತಾ, 6 ಕೊಟ್ರೆ ಅತ್ತೆ ಕಡೆ, 3 ಕೊಟ್ರೆ ಸೊಸೆ ಕಡೆ ಅಂತ ಗಾದೆ ಇದೆಯಲ್ಲ, ಅವನು ಆ ಥರ. ಇನ್ನೊಂದು ವಿಚಾರ ಗೊತ್ತಾ ನಿಮಗೆ, ಶಾಸಕರು ಮನೆಯಿಂದ ಹೊರಟು ನಾವು ಶಾಸಕರ ರೆಸಾರ್ಟ್ಗೆ ಹೋದ್ವಿ. ಶಾಸಕರ ರೆಸಾರ್ಟಲ್ಲಿ ಶಾಸಕರು ಮತ್ತು ತಳಗವಾರ ಲಕ್ಷ್ಮಣಯ್ಯ ಮತ್ತು ಇನ್ನೂ ಇತರ ಮುಖಂಡರುಗಳು ಬರ್ತಾರೆ ಅಂತ ಸಂಜೆ ಗೊತ್ತಿತ್ತು. ಸಂಜೆ ಬರಬೇಕಾದ್ರೆ ಏನು ಡಿಸ್ಕಸ್ ಮಾಡಿದ್ರು ಗೊತ್ತಾ ನನ್ನ ಹತ್ರ ಇವರಿಬ್ಬರು, ಯಾರು ಹಾಲಿ ಅಧ್ಯಕ್ಷನು ಅಶ್ವಥ್ ನಾರಾಯಣ, ನೋಡಪ್ಪ ನಾವು ಪಕ್ಷ ಬಿಟ್ಟು BJP ಬಂದಿದ್ದೀವಿ, JDS ಬಿಟ್ಟು, ನಮ್ಗೆ ಹಣ ಕೊಡಿಸ್ಬೇಕು ನೀನು ಅಂದರು. ಹಣ ಕೊಡಿಸ್ಬೇಕು ಅಂದರು. ಇಲ್ಲಪ್ಪ ನಾನು ಆ ವಿಚಾರ ಮಾತಾಡಲ್ಲ, ಬೇಕಾದ್ರೆ ನೀವು ಮಾತಾಡ್ಕೊಳ್ರಿ ಅಂದೆ.
ನಮ್ಮ ಶಾಸಕರು ಮತ್ತು ಲಕ್ಷ್ಮೀನಾರಾಯಣ ಮತ್ತು ಅವರು ಮುಖಂಡರುಗಳು ಬಂದಾಗ ಇದೇ ಅಶ್ವಥ್ ನಾರಾಯಣು, ಇದೇ ಮಂಜುನಾಥ್ ಈಗ ಅಲ್ಲಿ ಅಧ್ಯಕ್ಷ ಅವನಲ್ಲ, ಅವರು ಹೋಗಿ ಲಕ್ಷ್ಮೀನಾರಾಯಣ ಅವ್ರನ್ನ ಕೇಳಿದ್ರು, ನಮಗೆ ದುಡ್ಡು ಕೊಡಿಸಿ, ಆ ಕಡೆ ಇದ್ದೀರ ಅವ್ರು 3-3 ಲಕ್ಷ ಕೊಡ್ತೀವಿ ಅಂದಿದ್ರು ಯಾರೋ ಒಬ್ಬರು, ನಮಗೀಗ ಆ ದುಡ್ಡು ನಮಗೆ ಕೊಡಿಸಿ ಅಂತ ಕೇಳಿದ್ರು ಬಾಯ್ಬಿಟ್ಟು. ಲಕ್ಷ್ಮಣ ಒಂದೇ ಮಾತು ಹೇಳಿದ್ರು, ಏನಂತ, ಯಾವುದೇ ಕಾರಣಕ್ಕೂ ದುಡ್ಡು ಕಾಸು ಕೊಡೋಲ್ಲಪ್ಪ ಯಾರೂ, ನೀವು ಅಧಿಕಾರಕ್ಕೋಸ್ಕರ ಬಂದಿದ್ದರೆ ಅಧಿಕಾರ ಮಾಡ್ಕೊಂಡು ಹೋಗ್ರಿ ಅಷ್ಟೇ ಹೇಳಿದ್ರು. ಇವರು ಅಂತ 3ನೇ ಕ್ಲಾಸ್ ಅಶ್ವತ್ಥ ನನ್ನ ಬಗ್ಗೆ ಅಹಂಕಾರಿ ದುರಹಂಕಾರಿ ಅಂತ ಅಂದವನಲ್ಲ, ಅವನೊಬ್ಬ ಹೇಳ್ಬೋದಷ್ಟೇ. ಇಡೀ ತಾಲೂಕಲ್ಲಿ ನನ್ನ ಬಗ್ಗೆ 10 ಜನ ಕೈಲಿ ಹೇಳಿಸಿ ನಾನು ದುರಹಂಕಾರಿ ಅಹಂಕಾರಿ ಅಂತ, ನಾನೇನು ಬೇಕಾದ್ರೂ ಮಾಡಿಸ್ಕೊತೀನಿ. ಅದು ಅವನೊಬ್ಬ ಸರ್ಟಿಫಿಕೇಟ್ ನನಗೆ ಕೊಡಬೇಕಾಗಿಲ್ಲ. ಏನು ನಿನ್ನೆ ನಾನು ಮೊನ್ನೆ ಆಪಾದನೆ ಮಾಡಿದೆ ಯಾರ ಬಗ್ಗೆ, ಹಾಲಿ ಅಧ್ಯಕ್ಷನ ಬಗ್ಗೆ ನಾನು ಮಾತಾಡಿದ್ದು. ನನ್ನ ವಿರುದ್ಧವಾಗಿ ಇವನು ಯಾರು ನನಗೆ ಪ್ರೆಸ್ ಮೀಟ್ ಮಾಡೋಕ್ಕೆ, ಇವನಿಗೇನು ಯೋಗ್ಯತೆ ಇದೆ? ಫಸ್ಟ್ ಆಫ್ ಆಲ್ ನಾನು ಇವನ ಹೆಸರೇ ಹೇಳಲಿಲ್ಲ, ಇವನ ಬಗ್ಗೆ ನಾನು ಮಾತಾಡಲೇ ಇಲ್ವಲ್ಲ, ಇವನು ಯಾರು? 3ನೇ ಕ್ಲಾಸು ನನ್ನ ಹತ್ರ ಮಾತಾಡೋಕ್ಕೆ, ನನ್ನ ಬಗ್ಗೆ ಮಾತಾಡೋಕ್ಕೆ. ಅದಾದ ನಂತರ ಈ ಅಧ್ಯಕ್ಷನಿಗೆ ಯೋಗ್ಯತೆ ಇಲ್ವಾ? ಯೂಸ್ಲೆಸ್ ಫೆಲೋಗೆ, ಅವ್ನು ಕೆಲ್ಸಕ್ಕೆ ಬರ್ದವನೇ ಅವನು, ಅಧ್ಯಕ್ಷ ಅಂತ ಯಾರು ಹೇಳಲ್ಲ, ಕೆಲ್ಸಕ್ಕೆ ಬರ್ದವನು ಅಂತಾನೆ ಅವನ ಹೆಸರು. ಹೇಳ್ತೀನಿ ಕೇಳಿ, ಅವನಿಗೆ ಯೋಗ್ಯತೆ ಇದ್ದರೆ ಪಕ್ಕದಲ್ಲಿ ಕುಡ್ಸ್ಕೊಂಡು ಈ 3ನೇ ಕ್ಲಾಸ್ನವ್ರ ಕೈಲಿ ಪ್ರೆಸ್ ಮೀಟ್ ಮಾಡಿಸೋ ಪ್ರಮೇಯ ಇರಲಿಲ್ಲ. ನನಗೆ ಯೋಗ್ಯತೆ ಇದ್ದರೆ ನಾನೇ ಧೈರ್ಯವಾಗಿ ನಿಮ್ಮ ಪ್ರೆಸ್ ಮುಂದೆ ಮಾತಾಡಬೇಕು, ಏನೇ ಇದ್ರೂ ಮನಬಿಚ್ಚಿ ಮಾತಾಡಬೇಕು. ಅವನು ಯಾರನ್ನೋ ಬೇರೆಯವ್ರನ್ನ ಕುಣಿಸ್ಕೊಂಡು ನೀನು ಮಾತಾಡ್ತೀಯ ಅಂದರೆ ನಿನ್ನ ಯೋಗ್ಯತೆ ಏನು? ನೀನು ಯೂಸ್ಲೆಸ್ ಫೆಲೋನೇ ನೀನು. ನಿನ್ನ ಬಗ್ಗೆ ನಾನು ಮಾತಾಡಿದಾಗ ನಿನಗೆ ಯೋಗ್ಯತೆ ಇಲ್ವಾ ಪ್ರೆಸ್ಸಲ್ಲಿ ನೀನು ಮಾತಾಡಬೇಕು ಅಂತ? ಹಾಂ, ನಿನ್ನ ಬಗ್ಗೆ ಆಪಾದನೆ ಮಾಡೋದು ನೀನು ಹೇಳ್ಬೇಕಯ್ಯ, ಬೇರೆಯವ್ರ ಕೈಲಿ ಅವ್ರ ಕೈಲಿ ಏನ್ಕ ನಿನಗೆ ಧೈರ್ಯ ಇಲ್ವಾ ಕೌಂಟ್ರ್ ಕೊಡೋಕ್ಕೆ? ಬರಲ್ವ ಮಾತಾಡೋಕ್ಕೆ ಬರಲ್ವ ನಿನಗೆ? ಯೂಸ್ಲೆಸ್ ಫೆಲೋ ತಂದು. ಅದಾದಮೇಲೆ ನೆಕ್ಸ್ಟು ಮೊನ್ನೆ ಮೀಟಿಂಗಲ್ಲಿ ಕೆಲವು ವಿಚಾರ ಮುಚ್ಚಿಟ್ಟವ್ರೆ. ಕುಂಟ್ನಹಳ್ಳಿ ಗ್ರಾಮದಲ್ಲಿ 90 ಎಕರೆ ಕನ್ವರ್ಷನ್ ಆಗಿರೋ ಜಾಗ ಇದೆ. ಆ ಕನ್ವರ್ಷನ್ ಆಗಿರೋ ಜಾಗದಲ್ಲಿ ಯಾವುದಿದು ಬ್ರೇನ್ ಸ್ಪೋರ್ಟ್ಸ್ ಸಿಟಿ ಅಂತೇಳಿ ಪ್ರೈವೇಟ್ ಲಿಮಿಟೆಡ್ ಅಂತ ಒಂದು ಜಾಗ ಇದೆ. ಪ್ರತಿ ವರ್ಷ 32 ಲಕ್ಷ ಟ್ಯಾಕ್ಸ್ ಕಟ್ತಾರೆ ಪ್ರತಿ ವರ್ಷ. ಇವ್ರೇನು ಮಾಡಿದ್ದಾರೆ, 15 ಲಕ್ಷ ಮಾತ್ರ ಕಟ್ಸ್ಕೊಂಡಿದ್ದಾರೆ. ಇನ್ನು 17 ಲಕ್ಷ ಏನಾಯ್ತು ಅದಕ್ಕೆ ಉತ್ತರ ಕೊಡಬೇಕು. ಇನ್ನು 17 ಲಕ್ಷ ಏನಾಯಿತು ಈ ನಡುವೆ ಟ್ಯಾಕ್ಸ್ ಕಟ್ಟಿದ್ದಾರೆ, ಯಾಕೆ ಕಟ್ಸ್ಕೊಂಡ್ರು? ಇಲ್ಲ ಇವರೇ ಏನಾದರೂ ಕಮಿಟ್ಮೆಂಟ್ಸ್ ಮಾಡ್ಕೊಂಡವ್ರ, ಅದಕ್ಕೆ ಉತ್ತರ ಕೊಡಬೇಕು.
32 ಲ್ಯಾಕ್ಸ್ಗೆ 15 ಲ್ಯಾಕ್ಸ್ ಮಾತ್ರ ಕಟ್ಸ್ಕೊಂಡಿದ್ದಾರೆ. ಯಾಕೆ? ಯಾರು ಮೀಟಿಂಗಲ್ಲಿ ಹೇಳಿದ್ದಾರೆ, ಯಾರಿಗೆ ಹೇಳಿದ್ದಾರೆ, ಯಾರು ಗಮನಕ್ಕೆ ತಿಂದರೆ ಅದು ಉತ್ತರ ಕೊಡ್ಬೇಕು ಅವರು. ಯಾರು ಈ ಹಾಲಿ ಇರೋ ಅಧ್ಯಕ್ಷ ಆಗ್ಬೋದು, PDO ಆಗ್ಬೋದು, ಅದಕ್ಕೆ ಉತ್ತರ ಕೊಡಬೇಕು. ಅದಾದ ನಂತರ ನಮ್ಮ PDOಗೂ ಒಂದು ಎಚ್ಚರಿಕೆ ಕೊಡ್ತೀನಿ. PDO ಕೆಲಸ ಪಂಚಾಯತಿಲಿ ಅಥವಾ ತಾಲೂಕ್ ಪಂಚಾಯತಿಲಿ ಮಾತ್ರ ಮಾಡಬೇಕು. ಈ ಬಿಲ್ಡರ್ಸ್ ಆಫೀಸ್ಗೆ ಹೋಗೋದು, ಬಿಲ್ಡರ್ಸ್ ಮನೆಗೆ ಹೋಗೋದು ಫಸ್ಟ್ ಬಿಡಬೇಕು. ಇನ್ನೊಂದು ಸಲ ಏನಾದರೂ ಆ ವಿಚಾರ ಗೊತ್ತಾಯಿತು ಅಂದರೆ ನಾವು ಬೇರೆ ಬೇರೆ ರೀತಿ ಆಕ್ಷನ್ ತಗೊತೀವಿ, ಇದಂತೂ ಸತ್ಯ. ಆಮೇಲೆ ಇನ್ನೂ ಒಂದು ಹೇಳಿದ್ರೆ, ಯಾವ ಸದಸ್ಯರು ನಮ್ಮ ಪರ ಇಲ್ಲ ಅಂತ ಹೇಳಿದ್ರ ಅವ್ರು ಯಾಕೆ ನಿನ್ನೆ ಮತ್ತೆ 15 ಜನ ನನ್ನ ಬಿಟ್ಟು ಇನ್ನು 16 ಜನ ಕರ್ಕೊಂಡು ಕುತ್ಕೊಂಡು ಮಾತಾಡ್ಬೋದಿತ್ತಲ್ಲ. ಯಾರು ಅವರು 3 ಜನ ಬಿಟ್ಟರೆ 4ನೇವ್ರು ಹೋಗಲ್ಲ ಅಲ್ಲಿಗೆ. ಅದು ಎಲ್ರಿಗೂ ಗೊತ್ತು, ಯಾರು ದುರಹಂಕಾರಿ, ಯಾರು ಒಳ್ಳೆ ಜನ, ಯಾರಿದ್ದ ಕೆಲಸ ಆಯಿತು ಅಂತ. ಈಗ ನಾನು ಹೇಳೋದಲ್ಲ, ಸಾರ್ವಜನಿಕರನ್ನ ಕೇಳಿ ಅಥವಾ ಅಧಿಕಾರಿಗಳನ್ನ ಕೇಳಿ. ನಾನು ಅಧ್ಯಕ್ಷ ಇದ್ದಾಗ ಎಷ್ಟು ಕೆಲಸ ಆಗಿದೆ, ಯಾವ್ಯಾವ ಊರಿಗೆ ಏನೇನಾಗಿದೆ, ಏನೇನು ಅನುದಾನ ಆಗಿದೆ, ಎಷ್ಟು ಕೆಲಸ ಆಗಿದೆ, ರಿಪೋರ್ಟ್ ತಗೊಳ್ರಿ. ಅವನು ಯಾರೋ ಒಬ್ಬ ಹೇಳ್ತಾ ಇದ್ದ 3ನೇ ಕ್ಲಾಸ್ ನಿನ್ನೆ, ಎಷ್ಟು ಮೀಟಿಂಗ್ ನಡೆದದ್ ನೋಡ್ರಿ ಅಂದ. 3 ಮೀಟಿಂಗ್ ನಡೆದಿಲ್ಲ. ಹೌದು, ಇವ್ರಿಗೆ ಯೋಗ್ಯತೆ ಇಲ್ಲ ಮೀಟಿಂಗ್ ಬರೋಕ್ಕೆ. ಮೀಟಿಂಗ್ ಬರ್ಬೇಕ್ರಿ. ನಾನು ಅದನ್ನೇ ಹೇಳೋದು, ನಿಮ್ಗೇನಾದರೂ ಜವಾಬ್ದಾರಿ ಇದ್ರೆ ಮೀಟಿಂಗಲ್ಲಿ ಬಂದು ಏನು ತಪ್ಪಾಗಿದೆ ಅದನ್ನ ಹೇಳ್ಬೇಕು, ಚರ್ಚೆ ಮಾಡಬೇಕು. ಅದು ಮಾಡೋಕ್ಕೆ ಯೋಗ್ಯತೆ ಇಲ್ಲ, ಮೀಟಿಂಗಿಗೆ ಬರೋಕ್ಕೆ ಯೋಗ್ಯತೆ ಇರಲಿಲ್ಲ ಅವ್ರಿಗೆ. ಆಮೇಲೆ ಹೌದು, ನಾನು ಡಿಸ್ಕ್ವಾಲಿಫೈ ಕೊಟ್ಟೆ, 3 ಮೀಟಿಂಗಿಗೆ ಬರಲಿಲ್ಲ ಅಂತೇಳಿ ಡಿಸ್ಕ್ವಾಲಿಫೈಗೆ ತಾಲೂಕ್ ಪಂಚಾಯತಿಗೆ ನಾನು ಇವಾಗ ಕೊಟ್ಟಿದ್ದು ಸತ್ಯ. ಅದು ಸರ್ಕಾರದಲ್ಲಿ ಆದೇಶನೇ ಇದೆ, ಕೋರ್ಟ್ ಆದೇಶನೇ ಇದೆ, ಕೊಡಬಾರ್ದು ಅಂತ ಎಲ್ಲಾದರೂ ಇದೆಯಾ? ಕೊಟ್ಟಿದ್ದೀನಿ, ಅದೇನು ಸತ್ಯ. ಕೊಡಲಿಲ್ಲ ಅಂತ ನಾನೇನು ಮುಚ್ಚು ಮರೆ ಏನಿಲ್ಲ, ಪಬ್ಲಿಕ್ಕಾಗೆ ಕೊಟ್ಟಿದ್ದೀನಿ. ಅದಾದ ನಂತರ ನಾವು ಅವನೇನೇನೋ ಹೇಳ್ತಾ ಇದ್ದ, ಏನು ಕೃಷ್ಣಪ್ಪನ ಸುದ್ದಿ ಮಾತಾಡಲೇ ಇಲ್ಲ MLA ಅವ್ರ ಮನೇಲಿ, ಅದು ಇದು ಹೇಳ್ತಾ ಇದ್ರಲ್ವಾ. ಇದೇ 3ನೇ ಕ್ಲಾಸ್ ಅಶ್ವಥ್ ನಾರಾಯಣನು ಇದ್ದ ಅಲ್ಲಿ. ಯಾರ್ದು? MLA ಮನೆಯಲ್ಲಿ. MLA ಮನೇಲಿ ಕೂತಿದ್ದ ಕೈ ಕಟ್ಕೊಂಡು. ಅವನಿಗೆ ಕಿವಿ ಇಲ್ವಾ, ಕಣ್ಣಿರ್ಲಿಲ್ಲ. ಈಗ ಇನ್ನೊಂದು ವಿಚಾರ, ಈ ಅಶ್ವಥ್ ನಾರಾಯಣ್ ಅವರಲ್ಲ, ನಾವು BJPಗೆ ಹೋದ್ವಿ. BJP ಹೋದ ನಂತರ ನಾವು ಕಾಯವಾಚ ನಿಷ್ಠೆಯಿಂದ ನಾವು ಪಕ್ಷಕ್ಕೋಸ್ಕರ ದುಡಿತಾ ಇದ್ದೀವಿ, ದುಡ್ದಿದ್ದೀವಿ. ನೋಡಿ, ನಾನು ಫಸ್ಟು BJPಗೆ ಹೋದ ತಕ್ಷಣ ಪಂಚಾಯತಿ BJP ಆಯಿತು. ನೆಕ್ಸ್ಟ್ ಅದು ತದನಂತರ ಒಂದು ತಿಂಗಳಿಗೆ ನಮ್ಮೂರು ಡೈರಿ ಎಲೆಕ್ಷನ್ ನಡೀತು. ಡೈರಿಯಲ್ಲಿ BJP ಬಾವುಟ ಆರಿಸಿವಿ. ಅದಾದ ನಂತರ VSS election ನಡೀತು. ಅದರಲ್ಲಿ ನಮ್ಮೂರಿಂದ ಒಂದು BJP candidate ಹಾಕ್ಸ್ಕೊಂಡಿದ್ವಿ. ಆ ಕ್ಯಾಂಡಿಡೇಟು ನಾವು ಗೆಲ್ಸ್ಕೊಂಡಿದ್ದೀವಿ. ಈ ಅಶ್ವಥ್ ನಾರಾಯಣ್ ಕೊಡುಗೆ ಏನು? ಈ ಅಶ್ವಥ್ ನಾರಾಯಣ್ ಏನು ಮಾಡ್ಯವನೆ ಅಂದರೆ, ಅವ್ರ ಡೈರಿ ಎಲೆಕ್ಷನಲ್ಲೂ ಕಾಂಗ್ರೆಸ್ಸಿಗೆ ಸಪೋರ್ಟ್ ಮಾಡ್ದ. ತದನಂತರ ನಮ್ಮ MP ಎಲೆಕ್ಷನಲ್ಲಿ ಯಾರಿಗೆ ಮಾಡ್ದ? ಕಾಂಗ್ರೆಸ್ಸಿಗೆ ಸಪೋರ್ಟ್ ಮಾಡ್ದ. ಇವನ ಯೋಗ್ಯತೆ ಏನು ಅಂತ ಅಲ್ಲೇ ಗೊತ್ತಾಗ್ತೈತೆ. ನಾನು ಹೇಳೋದಲ್ಲ, ಬೇಕು ಅಂದರೆ ನೀವು ಆ ಗ್ರಾಮದಲ್ಲಿ ಕೇಳ್ಬೋದು, ಇಲ್ಲ ಎಲ್ಲ ಮುಖಂಡರನ್ನ ಕೇಳ್ಬೋದು. ಇವನ ವಿಚಾರ, ಇವ್ನು ನನ್ನ ಬಗ್ಗೆ ಮಾತಾಡೋಕ್ಕೆ ಯೋಗ್ಯತೆ ಎಲ್ಲೈತೆ.
ಒಂದು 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 ಪಾಯಿಂಟ್ ಅಷ್ಟು ಯೋಗ್ಯತೆ ಇಲ್ಲ ಅವ್ನು ನನ್ನ ಬಗ್ಗೆ ಮಾತಾಡೋಕ್ಕೆ. ಇದನ್ನ ಅವನ್ನ ಪ್ರಶ್ನೆ ಮಾಡಿ, ಹೌದನೇ ಹಿಂಗೆ ಮಾಡಿದ್ದೀಯಾ ಅಂತ ಕೇಳಿ, ತಪ್ಪೇನಿಲ್ಲ ಇಲ್ವಾ? ಕೇಳಿಸ್ಕೊಂಡಿಲ್ವಾ? ಅವ್ನು ನನಗೆ ಗೊತ್ತಿಲ್ಲ ಅಂತ ಪ್ರಮಾಣ ಮಾಡಿಬಿಡ್ಲಿ ಅವನು. ಸುಳ್ಳು ಯಾಕ್ರಿ ಹೇಳ್ತೀಯಾ? ಸತ್ಯ ಹೇಳ್ರಿ, ಸತ್ಯ ಹೇಳ್ಬಿಟ್ಟು ಈಚೆ ಬರ್ರಿ ನೀವು. ಸುಳ್ಳು ಯಾಕ್ರಿ ಹೇಳ್ತೀಯಾ? ಎಲ್ಲರೂ ಇದ್ರು, ಎಲ್ಲ ನಮ್ಮ ತಾಲೂಕಿನ ಪ್ರಮುಖ ಮುಖಂಡರುಗಳು, JDS ಮತ್ತು BJP ಮುಖಂಡರುಗಳು, ಶಾಸಕರು ಸಮ್ಮುಖದಲ್ಲಿ ಎಲ್ಲರೂ ಇದ್ದಿದ್ದು ಮಾತುಕತೆ ನಡೆದಿದ್ದು. ಒಳಗಡೆ ಹೋಗಿ ಮಾತಾಡ್ಕೊಂಬಂದ್ರು, ಈಚೆ ಬಂದು ಬಹಿರಂಗವಾಗಿ ಬಹಿರಂಗಪಡಿಸಿದ್ರು. ಅದನ್ನ ಮುಚ್ಚಿಡೋದು ಯಾಕ್ರಿ ಇವರು? ಆಮೇಲೆ ರಾಜಕಾರಣದಲ್ಲಿ ಒಬ್ಬ ಬೆಳಿಬೇಕಾದವರು ಪ್ರೆಸ್ ಮೀಟ್ ಮಾಡ್ಬೇಕಾದ್ರೆ ಅವ್ರಿಗೆ ಆ ಥರ ಎಲ್ಲ ಹೇಳ್ಕೊಟ್ಟು ಮಾಡಿಸ್ಬಾರ್ದ್ರಿ. ನಿನಗೆ ಯೋಗ್ಯತೆ ಇದ್ರೆ ನೀನು ಮಾಡ್ಬೇಕ್ರಿ, ಯೋಗ್ಯತೆ ಇದ್ರೆ ನೀನು ಮಾಡ್ಬೇಕು. ಇನ್ನೊಬ್ರನ್ನ ಅವ್ರನ್ನ ಕುಣಿಸಿ, ಮೂರನೇ ಕ್ಲಾಸ್ನವ್ರನ್ನ ಕುಣಿಸಿ ನೀನು ಮಾತಾಡೋದಲ್ಲ, ನೀನು ಮಾತಾಡ್ರಿ. ನೀನು ಏನಿದ್ರು ನೀನು ಈಚೆ ಮಾತಾಡ್ರಿ. ಅವ್ರಿಗೆ ಅವ್ನಿಗೆ ಏನ್ರಿ, ಅವ್ನು ಇಡೀ ತಾಲೂಕಲ್ಲಿ ಅವ್ನು ಹೇಳ್ತಿದ್ದ ನನ್ನ ಬಗ್ಗೆ ದುರಹಂಕಾರಿ ಅಂತ. ಅವನ ಬಗ್ಗೆ ಅಲ್ಲೆಲ್ಲ ನಾವು ಹೋಗಿ ಕೇಳ್ರಿ, ಯಾರ ಬಗ್ಗೆ? ಅವನು ಥರ್ಡ್ ಕ್ಲಾಸ್ ಅವನಲ್ಲ, ಅವನ ಬಗ್ಗೆ. ನನ್ನ ಬಗ್ಗೆ ಯಾಕೆ ಹೇಳ್ತಾನೆ ಅವನು? ಇನ್ನೇನ ಕೇಳಿ ಪ್ರಶ್ನೆ.
ಆಮೇಲೆ ಈ ಮಂಜುನಾಥ್ ಅವ್ರನ್ನ ಅಧ್ಯಕ್ಷರನ್ನ ಮಾಡಿದ್ದು ರಮೇಶ್ ಅಲ್ಲ, ನಮಗೆ MLA ಮಾಡಿದ್ದಾರೆ, MLA ರಾಜೀನಾಮೆ.
ಅಲ್ಲ ರೀ, MLA ಮಾಡಿರೋದು MLA ಮಾತಾ ಕೇಳ್ತಾ ಇಲ್ವಲ್ಲ ನಾನು. ಹೌದು, ನಾನು ಮಾಡಲಿಲ್ಲ, ನಾನು ರಾಜೀನಾಮೆ ಕೊಟ್ಟಿದ್ದಕ್ಕೆ ಅವನಾಗಿದ್ದು. MLA ಮಾಡಲಿಲ್ಲ, ರಾಜೀನಾಮೆ ಕೊಟ್ಟಿದ್ದಕ್ಕೆ ಆಗಿದ್ದು ರಾಜೀನಾಮೆ. ಆಮೇಲೆ ಇನ್ನೊಂದು ಹೇಳ್ತಿದ್ರು, ಉಸ್ಕೂರ ಆನಂದ ಯಾರು ರಾಜೀನಾಮೆ ಕೊಡಿಸಿದ್ರು ನಂದು ಅಂತ. ನನಗೇನು ಬುದ್ಧಿ ಇಲ್ವನ್ರಿ? ನಾನೇನು ಇವನ್ ಥರದ ಮೂರನೇ ಕ್ಲಾಸ್ ಅಂದ್ರಿ ಯಾರ್ಯಾರೋ ಮಾತಾ ಕೇಳೋಕ್ಕೆ? ನನಗೂ ಬುದ್ಧಿ ವಿದ್ಯೆ ಎಲ್ಲ ಇದೆ ರೀ. ಇವ್ರು ಯಾರ್ಯಾರೋ ಮಾತು ಕೇಳಿ ನನಗೆ ಗೊತ್ತು ಯಾವ ಟೈಮಲ್ಲಿ ಕೊಡ್ಬೇಕು, ಏನು ಮಾಡಬೇಕು, ಎಲ್ಲ ಮಾಡಬೇಕು. ಇವರು ಅವಿಶ್ವಾಸ ತನಕ 4 ಸಲ ಟ್ರೈ ಮಾಡಿ ಫೇಲ್ಯೂರ್ ಆಗಿ ಮನೆಗೆ ಹೋಗಿ ಲಾಸ್ಟಿಗೆ ಬೇರೆಯವ್ರ ಮುಖಾಂತರ ಕೈ ಮುಗಿದು ಕಾಲಿಗೆ ಬೀಳಿಸಿ ಕೊಡಿಸ್ಬಿಡಪ್ಪ ಅಂತೇಳಿ ಮಾಡಿಸಿದ್ದಿವ್ರು. ಅವೆಲ್ಲ ಸುಳ್ಳು ಆಪಾದನೆ ಅವು. ಅವ್ರು ಹೇಳ್ತಾನೆ ಅವ್ನು ಮೂರನೇ ಕ್ಲಾಸು ಅಂತ ಯಾಕೆ ಹೇಳ್ತೀರ ನೀವು?
ಯಾಕೆ ಈಗ ಅಶ್ವಥ್ ಅವರು ಮಾಡಿರ್ತಕ್ಕಂಥ ಆರೋಪದಲ್ಲಿ ಯಾವುದೂ ನಿಜ ಇಲ್ಲ ಅಂತ.
ಏನೂ ಇಲ್ಲ, ಅವನಿಗೆ ಮಾತಾಡೋ ಯೋಗ್ಯತೆನೇ ಇಲ್ಲ ಅವನಿಗೆ. ಅವನ ಬಗ್ಗೆ ಈ ಎಲ್ಲ ಈ ಬೇರೆ ಊರುಗಳಲ್ಲಿ ಕೇಳ್ರಿ, ಅವನ ಬಗ್ಗೆ ಹೇಳ್ತಾರೆ ಅವನೆಂತ ಅಲ್ಕ ಅಂತ. ಮಾತೆತ್ತಿದ್ರೆ ಅವ್ನು ಮಾತಾಡೋ ಭಾಷೆ ಬರೀ ಹೊಲ್ಸ್ ಮಾತೆ, ಬರೀ ಹೊಲ್ಸ್ ಮಾತೆ. ಅವ್ನು ಹೇಳ್ತಾ ಇದ್ನಲ್ಲ, ನನ್ನ ಬಾಯಲ್ಲಿ ಯಾವತ್ತೂ ಕೆಟ್ಟ ಪದ ಬರಲ್ಲ, ಯಾರನ್ನಾದ್ರೂ ಕೇಳ್ಬೋದು ನೀವು. ಅವ್ನ ಮಾತೆತ್ತಿದ್ರೆ ಕೆಟ್ಟ ಕೆಟ್ಟ ಭಾಷೆನೇ. ಅವ್ನು ಮಾತಾಡೋ ಮಾತು ಹೇಳ್ಬಿಟ್ರೆ ನನಗೆ ನಾಚಿಕೆ ಆಗ್ತದೆ ಹೇಳಕ್ಕೆ. ಮೊನ್ನೆ ನೆನ್ನೆ ಪ್ರೆಸ್ ಮೀಟ್ ಮಾಡಿದ್ರಲ್ಲ, ಅವರು ಆಫೀಸಲ್ಲಿ ಆತನ್ ಏನೇನಂದವ್ರೆ ಅಂತ ಯಾರನ್ನಾದ್ರೂ ಕೇಳ್ರಿ ಹೇಳ್ತಾರೆ. ಆತನಿಗೆ ಯಾವ್ಯಾವ ಭಾಷೆ ಉಪಯೋಗಿಸೋನೆ ಅಂತ ಕೇಳ್ರಿ ಹೇಳ್ತಾರೆ. ಇಲ್ದಿದ್ದೆಲ್ಲ ಅವನಿಗೆ ಏನೂ ಗೊತ್ತಿಲ್ಲ ರೀ. ಅವನಿಗೇನು ಗೊತ್ತಾ, ಬರೀ ಹಣ ಮಾಡೋದಷ್ಟೇ ಅವನಿಗೆ ಗೊತ್ತಿರೋದು. ಯಾರು ಏನನ ಮಾಡಲಿ ಹಣ ಮಾಡಬೇಕು. 6 ಕೊಟ್ರೆ ಹತ್ತ ಕಡೆ, 3 ಕೊಟ್ರೆ ಸೊಸೆ ಕಡೆ. ನೀನು ಇವತ್ತು ನಾನು ಕರೆದು ನನ್ನ ಕಡೆ ಓಡ್ಬತ್ತಾನೆ, ನೀನು ಕರೆದು ನಿನ್ನ ಕಡೆ ಓಡ್ಬತ್ತಾನೆ ಅವನು. ಅವ್ನಿಗೆ ವ್ಯಾಲ್ಯೂನೇ ಇಲ್ಲ ಬಿಡಿ. ಅವನ ಬಗ್ಗೆ ಏನಕ್ಕೆ ಮಾತಾಡ್ತೀವಿ ನಾವು ಜಾಸ್ತಿ. ಆಮೇಲೆ ಇನ್ನೂ ಒಂದು ಮಾಡೋಣ, ಈ ಇರೋ ಹಾಲಿ ಅಧ್ಯಕ್ಷ ಪಂಚಾಯತಿ ಅಂದಮೇಲೆ ಎಲ್ಲ ಊರಿಗೂ ಸಮಾನತೆ ಕೊಡಬೇಕು, ಯಾವುದು ಕೊಡ್ತಾ ಇಲ್ಲ ನೋಡಿ.
ಒಂದು ಊರಿಗೆ ಒಂದೋ ಎರಡೋ ಅನಿವಾರ್ಯವಾಗಿ LED light ಒಂದು 2,000 ರೂಪಾಯಿ ಇರ್ಬೇಕು ಹತ್ತತ್ರ. ಒಂದು ತೊಗೊಂಬೋದು, ಇಲ್ಲ ಎರಡು ತೊಗೊಂಬೋದು, ಇಲ್ಲ ಐದು ತೊಗೊಂಬೋದು. 25 LED ಅವನೊಬ್ಬನೇ ತೊಗೊಂಡೋಗೋನೆ ಬಲ್ಬ್ ಲೈಟ್, ಅದು 2,000 ರೂಪಾಯಿ ಒಂದು. ಯಾರಿಗೂ ಮೀಟಿಂಗಲ್ಲಿ ಇಟ್ಟಿಲ್ಲ, ಹೇಳಲಿಲ್ಲ. ಅದಾದ ನಂತರ ಗುಂಟೋಪ್ ಸ್ವಚ್ಛತೆ ಅಂತ ವರ್ಷಕ್ಕೆ 2 ಸಲ ಮಾಡಿಸ್ತಾನೆ. ಆ ಉಸ್ಕೂರ್ ಗೇಟಿಂದ ಉಸ್ಕೂರಿಗೆ ಜಂಗಲ್ ಕ್ಲೀನ್ ಅಂತ 3 ಸಲ ಮಾಡಿಸ್ಬೇಕಾ? ಎಲ್ಲ ಊರಿಗೂ ಮಾಡಿಸ್ಕೊಳ್ಳಿ, ಎಲ್ಲರೂ ಊರಿಗೂ ಹೇಳ್ಬೇಕಲ್ವಾ, ಏ ಇಷ್ಟು ಇಷ್ಟು ಕೊಡ್ತೀವಪ್ಪ ಮಾಡ್ರಪ್ಪ ಅಂತ. ಅವನು ಪಾರ್ಶಾಲಿಟಿ ಒಬ್ಬನೇ, ಅವನು ದುರಹಂಕಾರಿ, ಯಾರ ಮಾತು ಕೇಳ್ದಂಗೆ ಅವನೇ ನಡೀತಾನೆ. PDO ಅವರಿಬ್ಬರು ಮಾಡ್ತಾ ಇದ್ದಾರೆ. ಇದೆಲ್ಲ ಬಿಟ್ಬಿಟ್ಟು ನಾನಿದ್ದಾಗ ಎಲ್ಲರೂ ಸಮಾನತ್ವಾಗೆ ನೋಡಿರೋದು. ನೀವು ಕೇಳ್ಬೋದು ಬೇಕಂದ್ರೆ, ಯಾವ ಊರಿಗೂ ನಾನು ತೊಂದರೆ ಕೊಟ್ಟಿಲ್ಲ. ಒಂದು ಮೋಟ್ರ್ ಕೆಟ್ಟೋಯ್ತು ಅಂದ್ರೆ ಆ ಅರ್ಧ ಗಂಟೆಯಲ್ಲಿ ರೆಡಿ ಮಾಡಿಸ್ಕೊಟ್ಟಿದ್ದೀನಿ. ಒಂದು ಸ್ಟಾರ್ಟರ್ ಕೆಟ್ಟೋಯ್ತು ಅಂದ್ರೆ ಒಂದು ಅರ್ಧ ಗಂಟೆಯಲ್ಲಿ ರೆಡಿ ಮಾಡಿಸ್ಕೊಟ್ಟಿದ್ದೀನಿ. ಪ್ರತಿಯೊಂದು ಕೆಲಸನೂ ನಾನು ಹೇಳಿದ ತಕ್ಷಣ ಚಾಚು ತಪ್ಪದೆ ಮಾಡ್ಕೊಟ್ಟಿದ್ದೀನಿ. ಅಷ್ಟಿದ್ಮೇಲೆ ನನ್ನ ಮೇಲೆ ಏನು ಆಪಾದನೆ ಮಾಡ್ತಾನೆ? ಇವತ್ತು ನೀವು ಕೇಳ್ಬೋದು, ಅಧಿಕಾರಿಗಳ ಲೆವೆಲಲ್ಲಿ ಕೇಳಿ, ಇವನು ಯಾವ 3ನೇ ಕ್ಲಾಸ್ನ ಮಾತೇ ಕೇಳ್ತೀರಾ? ಅಧಿಕಾರಿಗಳ ಲೆವೆಲ್ ಕೇಳಿ ನನ್ನ ಬಗ್ಗೆ ಹೇಳ್ತಾರೆ, ನಾನು ಆಡಳಿತ ಹೆಂಗಿತ್ತು ಅಂತ. ಇವ್ರಿಗೆಲ್ಲ ಉತ್ತರ ಕೊಡ್ಬೇಕಾ ನಾನು? ಇವನ ಯೋಗ್ಯತೆ ಏನು ಅಂದ್ರೆ, ಅಲ್ಲ ಅದೊಂದು ಗ್ರಾಮಕ್ಕೆ ಅಷ್ಟೇ ಸೂಕ್ತ ಇವಂದು.
ಇವಾಗ
ಅದು ಏನೋ ಆ ಗ್ರಾಮ ಅಂದ್ರೆ ಮೆಣಸಿ ಕಾಲೋನಿ ಅಣಗ್ಲಪುರಕ್ಕಲ್ಲ, ಆ ಮೆಣಸಿಗೆ ಮಾತ್ರ ಅಷ್ಟೇ ಇವನ್ ಯೋಗ್ಯತೆ ಸೂಕ್ತ.
ಆಮೇಲೆ ಈಗ ಮಂಜುನಾಥ್ ಅವರ ಆಡಳಿತ ಹೆಂಗೈತೆ?
ಈಗ ಇಷ್ಟೊತ್ತು ಹೇಳಿದ್ನಲ್ಲ ಅವನ ಆಡಳಿತ ಏನು ಹೇಳಿದೆ, ಈಗ ಅವನ ಆಡಳಿತದಲ್ಲಿ ಈಗ ಹೇಳಿದ್ನಲ್ಲ, 32 ಲಕ್ಷ ರೂಪಾಯಿಗೆ 15 ಲಕ್ಷ ರೂಪಾಯಿ ಟ್ಯಾಕ್ಸ್ ಕಟ್ಸ್ಕೊಂಡು ಇನ್ನು 17 ಲಕ್ಷ ಏನಾಯ್ತು? ಉತ್ತರ ಕೊಡ್ಬೇಕು ಅದಕ್ಕೆ. ಯಾಕೆ ಕಟ್ಸ್ಕೊಂಡ್ರು? ಉತ್ತರ ಕೊಡ್ಬೇಕಲ್ಲ ಅದಕ್ಕೆ, ಯಾಕೆ ಕಟ್ಸ್ಕೊಂಡ್ರು?
ಅದು ಲೀಗಲ್ ಲೇಔಟ, ಇನ್ಲೀಗಲ್ ಲೇಔಟ?
ಅಲ್ಲ, ಕನ್ವರ್ಷನ್ ಆಗಿದೆ, ಪಂಚಾಯತಿ ಖಾತೆ ಇದೆ, ಆಲ್ರೆಡಿ ಟ್ಯಾಕ್ಸ್ ವರ್ಷ ವರ್ಷ 32 lakhs pay ಮಾಡ್ತಾ ಇದ್ದಾರೆ. ಈಗ ಯಾಕೆ 15 lakhs ಕಟ್ಸ್ಕೊಂಡ್ರು? ಉತ್ತರ ಕೊಡಬೇಕು.
ನೀವಿದ್ದಾಗ 32 ಲಕ್ಷ ಖರ್ಚು.
ಹೌದು, ಬಿಲ್ ಇದೆಯಲ್ಲ, ಅಕೌಂಟ್ಸಲ್ಲೇ ಕಳಿಸಿದಾರಲ್ಲ, RTGS ಮಾಡಿದ್ದಾರೆ, ಚೆಕ್ ಕೊಟ್ಟಿದ್ದಾರೆ, DD ಕೊಟ್ಟಿದ್ದಾರೆ, ತನಿಖೆ ಮಾಡಲಿ. ಇವ್ರು ಯಾಕೆ ಈ ಥರ ಮಾಡಿದ್ರು ಅಲ್ವಾ? ಇದಕ್ಕೆಲ್ಲ ಉತ್ತರ ಕೊಡಬೇಕು. ನೀವು ಅದನ್ನು ಪ್ರಶ್ನೆ ಮಾಡಿ.
ಈ ವಿಡಿಯೋವನ್ನು ನೀವೇನ ಇಷ್ಟಪಡಿದ್ರೆ ಎಲ್ಲ ಫಾರ್ವರ್ಡ್ ಮಾಡಬೇಕು ಅಂತ ಮನವಿ ಮಾಡ್ತಾ ಇದ್ದೀನಿ. ಈ